ಒಡಲು ಭಾರತಾಪದಲ್ಲಿ ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟ ತಾಯಿಯಮ್ಮ, ನಾನು ಹುಟ್ಟುವಾಗ ನಿನ್ನ ಕಷ್ಟವೆಷ್ಟ ತಾಯಿಯಮ್ಮ. ನನ್ನ ಪ್ರಾಣ ತಂದಿಸ ನಿನ್ನ ಮತ್ತೆ ಜನ್ಮ ಆಯಿತಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು. ಬಾಣತಿ ನಿನ್ನ ಜನ್ಮ ರಕ್ತ ನದಿಯ ಆಯಿತಮ್ಮ, ಬಾಣತಿ ನಿನ್ನ ಜನ್ಮ ರಕ್ತ ನದಿಯ ಆಯಿತಮ್ಮ. ಎತ್ತಿ ಎದೆಗೆ ಅವಚಿಕೊಂಡು ಅಮೃತಂದು ಕುಡಿಸಿದೆಯಮ್ಮ, ಎತ್ತಿ ಎದೆಗೆ ಅವಚಿಕೊಂಡು ಅಮೃತಂದು ಕುಡಿಸಿದೆಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು. ಆಡಿದಣಿದು ಬಂದ ನಂದು ಅಂಗಾಲ ತೊಳೆದಮ್ಮ, ಆಡಿದಣಿದು ಬಂದ ನಂದು ಅಂಗಾಲ ತೊಳೆದೆ ನಮ್ಮ. ಹಸಿದು ಬಾಯಿ ಅನ್ನವ ಕೊಟ್ಟು, ಹಸಿದು ಬಾಯಿ ಅನ್ನವ ಕೊಟ್ಟು ಆನಂದ ಪಡೆದೆ ನಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು, ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತೆ ನಾನು. ಇನ್ನು ಮೂರು ಹುಡುಗಿಯರು ಸರ್, ಅವು ಬರಲು ನೆಪ್ಪಿಲ್ಲ.